ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ದಸರಾ ಹಬ್ಬದ ಶಾಪಿಂಗ್, ಬಟ್ಟೆ ಶಾಪಿಂಗೆಲ್ಲ ಯಾವ ರೀತಿ ನಡೀತಾ ಇದೆ ಅಂತಂದ್ಬಿಟ್ಟು. ತುಂಬ ಚೆನ್ನಾಗಿದ್ದಾವೆ ಸ್ಯಾರಿ. ನಾನು ಎಷ್ಟು ಸೀರೆಗಳನ್ನು ತೊಗೊಂಡೆ ಮತ್ತು ಯಾವ ಯಾವ ಥರದ ಸೀರೆಗಳನ್ನು ತೊಗೊಂಡೆ ಮತ್ತು ಟ್ರೆಂಡಿಂಗ್ ಇರುವಂಥ ಸೀರೆನ ತೊಗೊಂಡಿದ್ದೀನಿ, ಅದು ಯಾವ ಅಂತ ನೋಡ್ಕೊಂಡು ಬರೋಣ. ಮತ್ತು ತೋರಿಸ್ತಾ ಇದ್ದಾರೆ ಒನ್ ಬೈ ಒನ್ನು. ತುಂಬ ಚೆನ್ನಾಗಿದ್ದಾವೆ. ಕಲರ್ ಮಾತ್ರ ಹೇಳಿದಂತೆ ಕಲರ್ ಮಸ್ತ್ ಅಂದರೆ ಮಸ್ತ್ ಸೂಪರಾಗಿದ್ದಾವೆ. ಇವು ಮೈಸೂರು ಸಿಲ್ಕು ತುಂಬ ಚೆನ್ನಾಗಿದ್ದಾವೆ ಸ್ನೇಹಿತರೆ, ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿದ್ದಾವೆ. ಇವಾಗೆಲ್ಲ ಇವೇ ಟ್ರೆಂಡು. ಅವನು ಕೂಡ ತೋರಿಸ್ತಾರೆ, ಮೈಸೂರು ಸಿಲ್ಕು ಸ್ಯಾರಿ ತೋರಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಫ್ಯಾಬ್ರಿಕ್ ಅಂತೂ ತುಂಬ ಸಖತ್ತಾಗಿದೆ, ಬಟ್ಟೆ ಕ್ವಾಲಿಟಿ ಅಂತಂದ್ಬಿಟ್ಟು ಇದಿಷ್ಟು ಸೀರೆಗಳನ್ನು ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಅಷ್ಟು ಸೀರೆಗಳನ್ನು ತೊಗೊಂಡಿದ್ದೀವಿ. ನೋಡಬೇಕು ಇನ್ನೂ ಹೊಸ ಐಟಮ್ ಏನೆಲ್ಲ ಇದೆ ಅಂತ ನೋಡಿಕೊಂಡು ಮತ್ತೆ ತೊಗೋಬೇಕಾಗತ್ತೆ. ಜಿಪ್ ಐಟಮ್ ಅಂತೂ ಎ ಯಪ್ಪ ಎ ಒನ್ ಸೀರೆ ಕ್ವಾಲಿಟಿ. ನೀರಿಗೆ ಎಷ್ಟು ಸರಿ ನೀರಿಗೆ ಹಾಕಿದ್ರು, ಎಷ್ಟು ವೇರ್ ಮಾಡಿದರೂ ಕೂಡ ನಮಗೆ ಬೇಜಾರೇ ಆಗಲ್ಲ ಸ್ನೇಹಿತರೆ. ಒಂದು ಚೂರು ಕ ಚೂರು ಕೂಡ ಕಲರ್ ಶೇಡ್ ಆಗಲ್ಲ. ಮತ್ತು ನಮಗೆ ಕ್ವಾಲಿಟಿ ಮಾತ್ರ ನೀರಿಗೆ ಹಾಕಿದಂಗೆಲ್ಲ ಬಟ್ಟೆ ಮಾತ್ರ ಕ್ವಾಲಿಟಿ ಬರುತ್ತೆ, ಕಲರ್ಫುಲ್ಲಾಗಿ ಸೀರೆ ಹಂಗೆ ಇರುತ್ತೆ. ಹಾಗಾಗಿ ನಾನು ಜಿಪ್ ಐಟಮ್ಮೇ ಜಾಸ್ತಿ ತೊಗೊಂಡಿರೋದು. ನೋಡ್ತಾ ಇರ್ಬೋದು, ಇದು ಟ್ರೆಂಡಿಂಗು ತುಂಬ ಚೆನ್ನಾಗಿದೆ. ಮಿಡ್ಲು ಹಾಫ್ ಆ್ಯಂಡ್ ಹಾಫ್ ಸೀರೆ, ಮತ್ತು ಕೆಳಗಡೆ ಡಿಸೈನ್ ಬೇರೆ, ಮತ್ತು ಮಿಡ್ಲು ಡಿಸೈನ್ ಬೇರೆ, ಹಾಫ್ ಆ್ಯಂಡ್ ಹಾಫ್ ಅಂತ ಬರುತ್ತೆ ಅಲ್ವಾ ಸೀರೆ, ಆ ಥರದ್ದು ತುಂಬ ಚೆನ್ನಾಗಿದ್ದಾವೆ. ನನಗಂತೂ ವೈಟು ಸಖತ್ತಾಗಿ ಇಷ್ಟ ಆಯಿತು. ವೈಟು ಪಿಂಕು ಕಾಂಬಿನೇಷನ್ನು ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದರೆ ಮಾತ್ರ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದು ವೈಟು ಕೂಡ, ಅದು ಕೂಡ ಅಷ್ಟೇ, ವೈಟು ಗ್ರೀನು ಅಂದರೆ ಕಾಂಬಿನೇಷನ್ ವೈಟೇ, ಬಟ್ ಕಲರ್ ಕಲರ್ಸ್ ಮಾತ್ರ ಚೇಂಜು. ವೈಟು ಮಿಡ್ಲಲ್ಲಿ maroon, yellow, green, blue colour ಆ ರೀತಿ. ವೈಟ್ ಮಾತ್ರ ಪಿಕ್ಸು ಈ ಒಂದು ಹಾಫ್ ಆ್ಯಂಡ್ ಹಾಫ್ ಸೀರೆಯಲ್ಲಿ ನೋಡ್ತಿರ್ಬೋದು. ತುಂಬ ಚೆನ್ನಾಗಿದ್ದಾವೆ, ತುಂಬ ಇಷ್ಟ ಆಯಿತು. ಹೆಣ್ಮಕ್ಳಿಗೆ ಹಾಗೆ ಎಷ್ಟು ಸೀರೆ ತೊಗೊಂಡ್ರು ಕೂಡ ಅಷ್ಟೇ ಆಸೆ ಮಾತ್ರ ಕಮ್ಮಿ ಆಗಲ್ಲ. ಬಟ್ ನಾನಿಲ್ಲಿ ಬಿಸ್ನೆಸ್ ಮಾಡೋಕ್ಕಂತ ತೊಗೊಳ್ತಾ ಇರೋದು, ಬಟ್ ನನಗೆ ಸ್ವಂತಕ್ಕೆ ಅಲ್ಲ. ಈ ಥರ ದಸರಾ ಹಬ್ಬ ಹಬ್ಬ ಯಾವ ರೀತಿ ಬರುತ್ತೋ ಹಂಗೆ ನಾನು ಬಟ್ಟೆನ ಸ್ವಲ್ಪ ಹೋಲ್ಸೇಲ್ ರೀತಿಲಿ ಹಾಕ್ಕೊಂಡು ಸೇಲ್ ಮಾಡ್ತೀನಿ. ನಿಮಗೆ ಹಳಬ್ರು ಗೊತ್ತಿರುತ್ತೆ ನಾನು ಬಟ್ಟೆ ವ್ಯಾಪಾರ ಮಾಡ್ತೀನಿ ಅಂತ ಅಂದ್ಬಿಟ್ಟು, ಹೊಸಬ್ರಿಗೆ ಗೊತ್ತಿರಲ್ಲ. ನೋಡ್ತಾ ಇರ್ಬೋದು, ಇದು ಮಾತ್ರ ಮೆರೂನು ಸಖತ್ತಾಗಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಮೆರೂನು ಕಲರು. ಏನೋ ಗೊತ್ತಿಲ್ಲ, ಮೆರೂನು ಈ ರೀತಿ ಇದ್ದು ಅಂದರೆ ನನಗೆ ಭಾಳ ಇಷ್ಟ ಆಗುತ್ತೆ. ಈ ಸೀರೆ ನೋಡ್ತಿರ್ಬೋದು, ಮೆರೂನ್ ಕ ಥ್ರೆಡ್ ಪೈಪಿಂಗ್ ಬಂದಿದೆ, ಸ್ಟೋನ್ ಬಂದಿದೆ, ಮಿಡ್ಲು ಚಿಕ್ಕದಾಗಿ ಸ್ಟೋನ್ ಬಂದಿದೆ, ಒಂದು ಇಂಚ್ ಅಗಲದ ಒಂದು ಸ್ಟೋನು. ಮತ್ತು ಅದಕ್ಕೆ ಮೆರೂನ್ ಕಲರ್ ಬ್ಲೌಸ್ ಬಂದಿದೆ. ವಾವ್, ಸಖತ್ತಾಗಿ ಇಷ್ಟ ಆಯಿತು. ಇದು ಕೂಡ ಅಷ್ಟೇ, ಪಿಂಕು ಮತ್ತು ಗ್ರೀನು ಕಾಂಬಿನೇಷನು. ಇದು ಓಪನ್ ಮಾಡಿ ನೋಡ್ತಾ ಇರೋದು ನೋಡ್ತಿರ್ಬೋದು. ನೈಟ್ ಫಂಕ್ಷನ್ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಇದನ್ನು ಮಾತ್ರ ಸೀರೆ ಬಿಡಲಿಲ್ಲ, ತೊಗೊಂಡ್ವಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟು.
ನೋಡ್ತಿರ್ಬೋದು, ಎಲ್ಲ ಹೋಲ್ಸೇಲ್ ಬಟ್ಟೆಗಳೇ ಇಲ್ಲಿ ಸಿಗೋದು. ನೀವು ಕೂಡ ಕೇಳಿರಿ ಅಡ್ರೆಸ್ಸು, ನಾನು ಹೇಳಿರ್ತೀನಿ, ಬಟ್ ವಿಡಿಯೋದಲ್ಲಿ ಹೇಳಿರಲ್ಲ, ಕಮೆಂಟ್ ಮೂಲಕ ತಿಳ್ಸೋಕೆ ಇಷ್ಟಪಡ್ತೀನಿ. ನೋಡ್ತಾ ಇರ್ಬೋದು, ಯಾವುದಾದ್ರೂ ತೊಗೋಬೋದು ಹೋಲ್ಸೇಲ್ ರೀತಿಯಲ್ಲಿ ನಮಗೆ ಬಟ್ಟೆನ. ಇದು ಹೋಲ್ಸೇಲ್ ಬಟ್ಟೆ ಅಂಗಡಿನೇ ಸ್ನೇಹಿತರೆ. ನೋಡೋಕೆ ಮಾತ್ರ ಚಿಕ್ಕದಾಗಿದೆ, ಬಟ್ ಮಾಲ್ ಮಾತ್ರ ತುಂಬಾ ಅಂದರೆ ತುಂಬ ಇದ್ದಾವೆ. ತುಂಬ ವೆರೈಟಿ ಸೀರೆಗಳು ಮತ್ತು ಫಾಸ್ಟ್ ಐಟಮ್ ಮಾತ್ರ ಸಖತ್ತಾಗಿದ್ದಾವೆ ಇವರು ಶಾಪಲ್ಲಿ. ಫಾಸ್ಟ್ ಐಟಮ್ಮು ಸಿಗುತ್ತೆ ನಮಗೆ. ಡ್ರೆಸ್ಸು ರೆಡಿಮೇಡ್ ಆಗಿರ್ಬೋದು, ಪೀಸ್ ಡ್ರೆಸ್ ಪೀಸ್ಗಳಾಗಿರ್ಬೋದು, ಎಲ್ಲ ಥರದ ಒಂದು ಸಿಗುತ್ತೆ. ನೀವು ಎಲ್ಲಿ ಏನು ಅಂತ ಕೇಳಿದರೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸೀರೆ ನೋಡ್ತಿರ್ಬೋದು, ಪಿಂಕು ಮತ್ತು ಗ್ರೀನು ಮಿಕ್ಸ್ ಸಿಲ್ವರ್ ಕಲರು. ನೋಡ್ತಾ ಇದ್ರೇ ತೊಗೋಬೇಕನ್ನಿಸುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತಂದ್ಬಿಟ್ಟು. ಸೇಲ್ ಮಾಡೋಕ್ಕಾದರೂ ಪರವಾಗಿಲ್ಲ, ಮತ್ತು ಕ್ವಾಲಿಟಿದೇ ಆಗಿರಬೇಕು. ಬಟ್ಟೆ ಮಾತ್ರ ಕ್ವಾಲಿಟಿದೇ ತೊಗೋಬೇಕಾಗತ್ತೆ. ಬಟ್ಟೆ ಕ್ವಾಲಿಟಿ ತೊಗೊಂಬಂದರೆ ನಾವು ಬ ಕಸ್ಟಮರ್ಗೆ ನಾವು ಒಳ್ಳೆಯ ಒಂದು ಬಿಸ್ನೆಸ್ ಮಾಡ್ದಂಗೆ ಆಗುತ್ತೆ. ನಿಜವಾಗ್ಲೂ ಸುಮ್ಮನೆ ಆಳ ಮೂಳ ಸೀರೆ ತೊಗೊಂಬಂದು ಸೇಲ್ ಮಾಡಿ ನಾವು ದುಡ್ಡನ್ನು ಮಾಡ್ತೀವಂದರೆ ಅದು ನಿಜವಾಗ್ಲೂ ಅದ್ರ ತಕ್ಕಂತೆ ಒಂದು ಬೆಲೆ ಅನ್ನೋದು ಇದ್ದೇ ಇರುತ್ತೆ. ಖಂಡಿತವಾಗ್ಲೂ ಈ ಕ್ವಾಲಿಟಿ ಅಂತ ಸೀರೆ ತೊಗೊಂಬರ್ಬೇಕು. ಮತ್ತು ಆ ಒಂದು ರೇಟಿಗೆ ಏನು, ಆ ಒಂದು ಸೀರೆಗೆ ಏನು ಬೆಲೆ ಇರುತ್ತೋ ಅದನ್ನು ನಾವು ಸೇಲ್ ಮಾಡಬೇಕಾಗತ್ತೆ. ನೋಡ್ತಿರ್ಬೋದು, ಬಟ್ಟೆ ಮಾತ್ರ ಕ್ವಾಲಿಟಿ ತುಂಬ ಚೆನ್ನಾಗಿದ್ದಾವೆ. ದುಡ್ಡು ಹೆಂಗೆಂಗಿರುತ್ತೋ ಹಂಗಂಗೆ ನಾವು ಸೀರೆನ ತೊಗೋಬೋದಲ್ವ. ಈ ವೈಟು ಕೂಡ ತುಂಬ ಚೆನ್ನಾಗಿದೆ. ಇದು ಮಾತ್ರ ಭಾರಿ ಸಖತ್ತಾಗಿ ಇಷ್ಟ ಆಯಿತು. ಪಿಂಕು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಸ್ಕೈ ಬ್ಲೂ ಚೂರು ಲೈಟಾಗಿ ಸ್ಕೈ ಸ್ಕೈ ಬ್ಲೂ ಬರುತ್ತೆ. ಮಿಕ್ಸೆಡ್ ಕಲರು, ಸಿಲ್ವರು ಮತ್ತು ಅದು ಪಿಂಕ್ ಇರೋದ್ರಿಂದ ಇದು ನೋಡ್ತಿರ್ಬೋದು. ಕ್ರೀಮ್ ಕಲರು ಮತ್ತು ರೆಡ್ಡು ಬಾರ್ಡ್ರು ಮತ್ತು ಸಿಲ್ವರ್ ಜರಿ ಬಂದಿದೆ. ತುಂಬ ಚೆನ್ನಾಗಿದೆ. ಇವಾಗೆಲ್ಲ ಟ್ರೆಂಡಿಂಗು ಸಿಲ್ವರ್ ಜರಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ನೋಡ್ತಿರ್ಬೋದು. ಇದು ಮಾತ್ರ ನಮ್ಮ ಅಕ್ಕ ತೊಗೊಂಡ್ರು, ಅಂದರೆ ಎರಡನೇ ಅಕ್ಕ ತೊಗೊಂಡ್ರು ಸೀರೆ. ತುಂಬ ಚೆನ್ನಾಗಿದೆ, ಬಿಟ್ಟು ಬರೋಕ್ಕೆ ಮನಸ್ಸಾಗಲಿಲ್ಲ ಅಂತ ತೊಗೊಂಡ್ರು ಅವರು. ಇದನ್ನು ನೋಡಿದ್ವಿ, ಅದು ಕೂಡ ಚೆನ್ನಾಗಿದೆ ಸೀರೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಬಟ್ ಒಂದೊಂದು ಪೀಸಲ್ಲಿ ನೋಡಬೇಕಾಗತ್ತೆ ಕ್ವಾಲಿಟಿ ಮತ್ತು ದುಡ್ಡು ಅಮೌಂಟ್ ಎಷ್ಟು ಏನು ಅಂತ ನೋಡಬೇಕಾಗತ್ತೆ. ನೋಡಿ ತೊಗೋಬೇಕಂದ್ರೆ ನಮ್ಮ ಬಜೆಟ್ ಎಷ್ಟಿರುತ್ತೋ ಅಷ್ಟರಲ್ಲಿ ನಾವು ಶಾಪಿಂಗನ್ನು ಮಾಡ್ಕೋಬೇಕಾಗತ್ತೆ. ಬಟ್ಟೆ ಕೂಡ ಚೆನ್ನಾಗಿದ್ದಾವೆ. ಒಂದು ಪೀಸ್ ನೋಡಿಕೊಂಡ್ರೆ ನಮಗೆ ಎಲ್ಲ ಪೀಸ್ಗಳನ್ನು ಕಲರ್ ನೋಡಿ ತೊಗೋಬೋದು. ಹಾಗಾಗಿ ಅವರು ಒಂದೊಂದು ಪೀಸನ್ನು ತೋರಿಸ್ತಾ ಇದ್ದಿದ್ರು, ನೋಡಿದೆ. ಫೈನಲಾಗಿ ಸೀರೆ ಎಲ್ಲ ತೊಗೊಂಡ್ವಿ. ತೊಗೊಂಡಾದಮೇಲೆ ಬ್ಲೌಸ್ ಪೀಸು ಬೇಕಿತ್ತು.
ಒಂದಿಷ್ಟು ಬ್ಲೌಸ್ ಪೀಸ್ಗಳನ್ನು ಹರಿಸ್ಕೊಂಡ್ವಿ. ಅಂದರೆ ಎಂಬತ್ತು ಸೆಂಟಿಮೀಟ್ರ್ ಸ್ನೇಹಿತರೆ, ಯಾರಿಗಾದರೂ ಓಕೆ, ಒಂದು ಮೂವತ್ತೆಂಟು ಚೆಸ್ಟ್ ಮೆಜರ್ಮೆಂಟು ಇದ್ದವರಿಗೆ ಒಂದು ಎಂಬತ್ತು ಸೆಂಟಿಮೀಟ್ರು ಆರಾಮಾಗಿ ಆಗುತ್ತೆ. ಇನ್ನು ನಾವು ಎಪ್ಪತ್ತೈದು ಹರ್ಸ್ಕೊಳ್ಳೋ ಬದಲು ಎಂಬತ್ತು ಹರ್ಸ್ಕೊಂಡ್ರೆ ಎಲ್ಲರೂ ಅಡ್ಜಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಎಂಬತ್ತು ಸೆಂಟಿಮೀಟ್ರ್ ಜಾಸ್ತಿ ನಾನು ಯಾವಾಗಲೂ ಹರ್ಸ್ಕೊಳ್ಳೋದು, ಆರಾಮಾಗಿ ಆಗುತ್ತೆ. ಎಪ್ಪತ್ತೈದು ನಾವು ಒಂದು ಹತ್ತು ಹದಿನೈದು ರೂಪಾಯಿ ಮುಖ ನೋಡ್ಕೊಂಡ್ರೆ ಸುಮ್ಮನೆ ಬಟ್ಟೆ ಬ್ಲೌಸ್ ಪೀಸ್ ಹಾಳಾಗುತ್ತೆ, ಅದು ಕಟ್ ಪೀಸ್ ಲೆಕ್ಕಕ್ಕೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ಎಂಬತ್ತು ಸೆಂಟಿಮೀಟ್ರು ಹರ್ಸ್ಕೊಳ್ಳೋದು ಯಾವಾಗಲೂ, ಸೇಲಿಗಾಗಿರ್ಬೋದು, ನಾವು ನಮಗೆ ಸ್ಟಿಚ್ ಮಾಡ್ಕೊತೀವಿ ಅಂದರೂ ಕೂಡ ಎಂಬತ್ತು ಸೆಂಟಿಮೀಟ್ರು ಹರ್ಸ್ಕೊತೀವಿ. ನೋಡ್ತಿರ್ಬೋದು, ಇದು ಸಿಲ್ವರು, ತುಂಬ ಚೆನ್ನಾಗಿದೆ ಬಟ್ಟೆ ಮಾತ್ರ. ಮತ್ತು ಸ್ವಲ್ಪ ಮಂದ ಇದೆ ಬಟ್ಟೆ, ಅಂದರೆ ಅಷ್ಟು ನೈಸ್ ಇದೆ, ಅಂದರೆ ಲೈನಿಂಗ್ ಹಾಕಲೇಬೇಕು. ನೋಡ್ತಾ ಇರ್ಬೋದು, ಗೋಲ್ಡು ಮತ್ತು ಸಿಲ್ವರು ಎರಡು ಚೆನ್ನಾಗಿದ್ದಾವೆ. ಮತ್ತು ಇದೊಂದು ಪೀಸ್ ಕಟ್ ಮಾಡ್ಕೊಂಡ್ವಿ ರೆಡ್ಡು. ನೋಡಿದ್ರಲ್ವ ದಸರಾ ಹಬ್ಬದ ಒಂದು ಬಟ್ಟೆ ಶಾಪಿಂಗು ಯಾವ ರೀತಿ ಮಾಡ್ಕೊಂಡ್ವಿ ಅಂತ. ಹಾಗೆ ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ ಆದಷ್ಟು. ಯಾಕಂತಂದರೆ ಬಟ್ಟೆ ಬಿಸ್ನೆಸ್ ಮಾಡಬೇಕು ಅಂತಂದರೆ ಒಂದು ವಿಡಿಯೋ ಹಾಕಿದ್ದೀನಿ, ಓಲ್ಡ್ ವಿಡಿಯೋ, ಅದರದ್ದು ಅಲ್ಲಿ ಒಂದು ಐ ಒಂದು ಟಿಪ್ಸ್ಗಳನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ಇಲ್ಲ ನಮಗೆ ಇನ್ನೊಂದು ಸರಿ ಟಿಪ್ಸ್ ಕೊಡಿ, ಬಟ್ಟೆ ನಾನು ನಾನು ಕೂಡ ಸೇಲ್ ಮಾಡಬೇಕು, ನಾನು ಕೂಡ ಬಟ್ಟೆ ಬಿಸ್ನೆಸ್ ಮಾಡ್ತೀನಿ ಅಂತ ಏನಾದರೂ ಅಂದ್ಕೊಂಡಿದ್ರೆ ಈ ಒಂದು ವಿಡಿಯೋದಾಗೆ ಒಂದು ಕಮೆಂಟ್ ಹಾಕಿರಿ. ನೆಕ್ಸ್ಟು ಅದರದ್ದೇ ಆದಂಥ ಒಂದು ವಿಡಿಯೋ ಮಾಡಿ ಶೇರ್ ಮಾಡ್ಕೊತೀನಿ. ಯಾಕಂತಂದರೆ ಹೊಸಬ್ರು ಇವಾಗೆಲ್ಲ ಹಬ್ಬ ಹರಿದಿನ ಬಂತು ಅಂತಂದರೆ ಮಹಿಳೆಯರು ಏನು ಮಾಡ್ತಾರಪ್ಪ ಅಂತಂದರೆ ಬಟ್ಟೆ ಬಿಸ್ನೆಸ್ ಮಾಡಬೇಕಂತ ಒಂದು ಕುತೂಹಲ ಅನ್ನೋದು ಇದೇ ಇರುತ್ತೆ. ಆನ್ಲೈನ್ ಶಾಪಿಂಗ್ ಆಗಿರ್ಬೋದು, ಮನೆಯಲ್ಲೇ ಸೇಲ್ ಮಾಡ್ಬ ಮಾಡುವಂಥ ಒಂದು ಕೆಲಸ ಆಗಿರ್ಬೋದು, ಆನ್ಲೈನಲ್ಲಿ ಶಿಫ್ಟ್ ಮಾಡುವಂಥ ಕೆಲಸ ಆಗಿರ್ಬೋದು, ನೋಡ್ತಾ ಇರ್ಬೋದು. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಯಾವುದು ಎಷ್ಟೆಲ್ಲ ಸೀರೆ ತೊಗೊಂಬಂದ್ವಿ ಅಂತ, ಮತ್ತು ಯಾವ ಕಲರೆಲ್ಲ ತೊಗೊಂಬಂದ್ವಿ. ಮತ್ತು ಇವಾಗೆಲ್ಲ ದಸರಾ ಹಬ್ಬಕ್ಕೆ ಬನ್ನಿ ಮರಕ್ಕೆ ಎಲ್ಲ ಸೀರೆ ಎಲ್ಲ ಹಾಕ್ತಾರಲ್ವ, ಆ ಥರದ್ದು ಒಂದಿಷ್ಟು ಸೀರೆಗಳನ್ನು ತೊಗೊಂಡಿದ್ದೀನಿ. ಮತ್ತು ಕ್ವಾಲಿಟಿ ಇರುವಂಥ ಸೀರೆ ಸೀರೆಗಳನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಒಂದಿಷ್ಟು ಬ್ಲೌಸ್ ಪೀಸ್ಗಳನ್ನ ಕಟ್ ಮಾಡಿಸ್ಕೊಂಡಿದ್ವಿ ಸ್ನೇಹಿತರೆ. ಕಲರ್ ನೋಡಿಬಿಟ್ಟು ಯಾವುದು ಫಾಸ್ಟ್ ಕಲರ್ ಕಲರ್ ಇದೆ, ಇದು ಎಲ್ಲ ಫಾಸ್ಟೇ, ಬಟ್ ಕಲರ್ ಸ್ವಲ್ಪ ಚಾಯ್ಸ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನೋಡಿಬಿಟ್ಟು ಮತ್ತು ಹೆಂಗೆ ಮೀಟ್ರು ಹೆಂಗಿಲ್ಲ ಅಂತ ಕೇಳಿಕೊಂಡು ಹರಿಸ್ಕೊಂಡ್ವಿ. ನೋಡ್ತಾ ಇರ್ಬೋದು. ಹೋಲ್ಸೇಲ್ ರೇಟ್ ಅಲ್ವಾ, ಒಂದು ಹತ್ತು ಹದಿನೈದು ರೂಪಾಯಿ ಸ್ವಲ್ಪ ಕಡಿಮೆ ಅನ್ನಂಗೆ ಹಾಕ್ತಾರೆ. ರೀಟೇಲ್ ಮಾರೋಕೆ ಹೋದರೆ ಮತ್ತು ಹದಿನೈದು ಹತ್ತು ಹದಿನೈದು ರೂಪಾಯಿ ನಾವು ಹಾಕಿಬಿಟ್ಟು ಅದಕ್ಕೆ ಮಾರಿದರೆ ನಮಗೆ ಒಂದು ಅಲ್ಲಿ ವ್ಯಾಲ್ಯೂ ಅನ್ನೋದು ಇದ್ದೇ ಇರುತ್ತೆ, ಲಾಭ ಅನ್ನೋದು ಹತ್ತು ಹದಿನೈದು ರೂಪಾಯಿದಲ್ಲಿ ಸಿಕ್ಕೇ ಸಿಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ. Okay, thank you thank you for watching. Next ವೀಡಿಯೋದಲ್ಲಿ ಎಷ್ಟು ಸೀರೆ ತೊಗೊಂಡು ಬಂದ್ವಿ ಮತ್ತು ಯಾವೆಲ್ಲ ಸೀರೆ ತೊಗೊಂಡ್ವಿ ಬಂದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತಂತ ಶೇರ್ ಮಾಡಿ. Thank you for watching.